ಎಲ್ಲರಿಗೂ ನಮಸ್ಕಾರ. ಬನಶಂಕರಿ ಬೊಂಬೆ ಮನೆಗೆ ಸ್ವಾಗತ. ನಾನು ನಿಮ್ಮ ಪೂಜಾ ಪುನೀತ್. ಶ್ವೇತಾದ್ರಿ ಶ್ರೀನಿವಾಸ ಹಾಗೂ ಚಾಮುಂಡೇಶ್ವರಿ ತಾಯಿ. ಇಲ್ಲಿ ಓಂ ಗಂ ಗಣಪತಯೇ ನಮಃ. ಎಲ್ಲ ವಿಧವಾದ ಗಣಪತಿಗಳು. ರಾಮ ಮಂದಿರ ನಮ್ಮ ರಾಷ್ಟ್ರ ಮಂದಿರ. ಶ್ರೀ ಸಮುದ್ರ ಮಂಥನ, ಆತ್ಮಲಿಂಗ, ಗೋಕರ್ಣದ ಆತ್ಮಲಿಂಗ. ಶ್ರವಣಕುಮಾರ ತನ್ನ ಕುರುಡು ತಂದೆ ತಾಯಿಯನ್ನು ಹೊತ್ಕೊಂಡು ಹೋಗುತ್ತಿರುವುದು. ಅನಂತ ಪದ್ಮನಾಭ, ಅರ್ಧನಾರೀಶ್ವರ, ನಾನು ಬರೆದಿದ್ದೆ ಮಹಾಭಾರತ, ಸಪ್ತ ಋಷಿಗಳು, ವೋಕಲ್ ಫಾರ್ ಲೋಕಲ್, ಶೆಟ್ಟರ ಅಂಗಡಿ, ಶ್ರೀಕೃಷ್ಣನ ಜನನ, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು, ರಾಘವೇಂದ್ರ ಸ್ವಾಮಿಗಳ ಬೃಂದಾವನ, ಗಜೇಂದ್ರ ಮೋಕ್ಷ, ಘಟೋದ್ಗಜ, ಪಟ್ಟದ ಗೊಂಬೆಗಳು, ದಶಾವತಾರ, ಷಣ್ಮುಗ ಜನನ, ರಾಮ ಸೀತೆಯ ಪರಿವಾರ, ಲಕ್ಷ್ಮಣ ನೊಡನೆ ಹನುಮಂತ, ಶ್ರೀ ಶಾರದಾ ಮಾತೆ, ಕಲಾ ಸರಸ್ವತಿಗೆ ಒಂದು ನಮನ, ಶ್ರೀ ಚಾಮುಂಡೇಶ್ವರಿ ತಾಯಿ ಅಮ್ಮನವರು, ಮಹಿಷಾಸುರ, ಲಕ್ಷ್ಮೀ, ದತ್ತಾತ್ರೇಯ ಹಾಗೂ ಬೇಡರ ಕಣ್ಣಪ್ಪ, ನಮ್ಮೊಳಗಿರುವ ಶಕ್ತಿಯೇ ನೈಜ ಶಕ್ತಿ, ಆದಿಯೋಗಿ, ಅಷ್ಟಲಕ್ಷ್ಮಿಯರು, ನಮ್ಮ ಮೈಸೂರಿನ ಹೆಮ್ಮೆ ಮೈಸೂರು ಅರಮನೆ, ರಾಜರಾಜೇಶ್ವರಿ ಅಮ್ಮನವರು ಹಾಗೂ ಶ್ರೀರಾಮನ ಪರಿವಾರ, ಛತ್ರಪತಿ ಶಿವಾಜಿ, ಹಿಂದವಿ ಸ್ವರಾಜ್. ಇಲ್ಲಿ ಭಾರತ ಮಾತೆ, ಆಜಾದಿ ಕಾ ಅಮೃತ್ ಮಹೋತ್ಸವ್. ಇಲ್ಲಿ ಮಹಾಪುರುಷರು, ಆದರ್ಶ ವ್ಯಕ್ತಿಗಳು. ಎಷ್ಟು ಓಡಾಡಲು ಅದೆಷ್ಟು ಗಾಡಿಗಳು, ವಾಹನಗಳು ಹಾಗೂ ಮಕ್ಕಳಿಗೆ ಆಟ ಸಾಮಾನುಗಳು, ಮಕ್ಕಳಿಗೆ ತುಂಬ ಬಲು ಇಷ್ಟವಾದ ಆಟ ಆಟಿಕೆ ಸಾಮಾನುಗಳು. ಇಲ್ಲಿ ರಾಶಿಫಲ ನೀವು ನೋಡಿ ನಿಮ್ಮ ರಾಶಿಫಲ ತಿಳಿದುಕೊಳ್ಳಿ. ಹೀಗೆ ಹೀಗೆ ಕೆಳಗಡೆ ಬಂದರೆ ಅಡುಗೆ ಮನೆ. ಅಡುಗೆ ಮನೆಯೇ ನಮ್ಮ ನಾರಿ ಶಕ್ತಿಯ ಒಂದು ಶಕ್ತಿ. ಇದು ನಮ್ಮ ಹಳ್ಳಿ ಗ್ರಾಮೀಣ ಬದುಕು ಹೇಗಿದೆ ಎಂಬುದು ಸಾರುವುದು. ಹಳ್ಳಿ ಬದುಕು, ಹಳ್ಳಿಯ ಉದ್ಯೋಗ, ಗ್ರಾಮೀಣ ಉದ್ಯೋಗ, ಸ್ವದೇಶಿಯನ್ನು ಬಳಸಿ ಎಂದು ಹೇಳುವ ಒಂದು ಸಂದೇಶ. ಶ್ರೀ ಎಲ್ಲ ಕೃಷ್ಣನ ಲೀಲೆಗಳು, ಕೃಷ್ಣನ ಲೀಲೆಗಳು. ಇಲ್ಲಿ ನಮ್ಮ ಗತ ವೈಭವ ಸಾರುವ ಹಂಪಿ. ಇದೆ ಮೂರು ಕೋತಿಗಳು, ಕೆಟ್ಟದ್ದನ್ನು ಕೇಳಬಾರದು, ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಆಡಬಾರದು. ನಾಲ್ಕನೆಯ ಸಂದೇಶ, ಮೊಬೈಲನ್ನು ಕಮ್ಮಿ ಬಳಸಿ. ಇದು ಕಾರ್ಟೂನ್ ಜಗತ್ತು. ಇಲ್ಲಿ ಪಂಚತಂತ್ರದ ಕತೆಗಳು.
ಸನಾತನ ಹಿಂದೂ ಧರ್ಮದ ಹಬ್ಬಗಳು, ಸಂವತ್ಸರಗಳು, ಆಯನಗಳು, ಋತುಗಳು, ಚಾಂದ್ರಮಾನ ಮಾಸಗಳು, ಪಕ್ಷಗಳು, ತಿಥಿಗಳು, ನಕ್ಷತ್ರಗಳು, ಯೋಗಗಳು, ಕರಣಗಳು. ನಮ್ಮ ಮೊದಲನೆಯ ಹಬ್ಬ ಚಾಂದ್ರಮಾನ ಯುಗಾದಿ, ಶ್ರೀರಾಮ ನವಮಿ, ಅಕ್ಷಯ ತದಿಗೆ, ಶಂಕರ ಜಯಂತಿ, ಪ್ರಥಮ ಏಕಾದಶಿ, ಭೀಮನ ಅಮಾವಾಸ್ಯೆ, ನಾಗರ ಪಂಚಮಿ, ವರಮಹಾಲಕ್ಷ್ಮಿ, ಉಪಕರ್ಮ ಹಾಗೂ ರಕ್ಷಾಬಂಧನ, ಕೃಷ್ಣಂ ವಂದೇ ಜಗದ್ಗುರು, ಕೃಷ್ಣ ಜನ್ಮಾಷ್ಟಮಿ, ಸ್ವರ್ಣಗೌರಿ ಹಾಗೂ ಶ್ರೀ ವರಸಿದ್ಧಿ ವಿನಾಯಕನ ವ್ರತ, ನವರಾತ್ರಿ ಉತ್ಸವ, ದುರ್ಗಾಷ್ಟಮಿ, ಆಯುಧ ಪೂಜೆ ಹಾಗೂ ವಿಜಯದಶಮಿ, ಬಲಿಪಾಡ್ಯಮಿ, ದೀಪಾವಳಿ, ಉತ್ಥಾನ ದ್ವಾದಶಿ, ವೈಕುಂಠ ಏಕಾದಶಿ, ಬನದ ಹುಣ್ಣಿಮೆ, ಸಂಕ್ರಾಂತಿ, ರಥಸಪ್ತಮಿ, ಶಿವರಾತ್ರಿ ಹಾಗೂ ಕಡೆಯದಾಗಿ ಹೋಳಿ ಹಬ್ಬ. ಇವೆಲ್ಲ ನಮ್ಮ ಹಿಂದೂ ಹಬ್ಬಗಳು. ನಾವೆಲ್ಲರೂ ಹಿಂದೂ ಹಬ್ಬಗಳನ್ನು ಒಟ್ಟಿಗೆ ಸೇರಿ ಆಚರಿಸೋಣ. ಒಂದ್ ಕಡೆಯಿಂದ ವಿವಾಹ ವೈಭವ, ಮದುವೆಯ ಪ್ರತಿಯೊಂದು ಶಾಸ್ತ್ರಗಳು, ಅರಿಶಿನ ಕುಟ್ಟುವುದು, ಬೀಸುವುದು ಹಾಗೂ ಮದುವೆ ಹಾಗೂ ಹುಡುಗ ಹುಡುಗಿಯನ್ನು ನಿಂತಿ ನಿಂತಿರುವುದು, ಉಯ್ಯಾಲೆ ಮೇಲೆ ಕೂತಿರುವುದು, ಬಿಡದಿ ಮನೆಯಲ್ಲಿ ಇಡುವ ಸಾಮಾನು, ಲಾಜಾ ಹೋಮ, ಎಲ್ಲರೂ ಭೂಮದೆಲೆಯಲ್ಲಿ ಕೂತು ಊಟ ಮಾಡುತ್ತಿರುವುದು ಹಾಗೂ ಶ್ರೀಕೃಷ್ಣ. ಅರಣ್ಯ ರಕ್ಷಣೆ ನಮ್ಮ ಹೊಣೆ. ನೀರಿಗಾಗಿ ಅರಣ್ಯ, ಅರಣ್ಯವನ್ನು ರಕ್ಷಿಸುವುದು ನಮ್ಮ ಎಲ್ಲರ ಕರ್ತವ್ಯ. ವೀರಮರಣ ಹೊಂದಿರುವ ಅಂಬಾರಿ ಆನೆ ಅರ್ಜುನನಿಗೆ ಒಂದು ನಮನ. ಕಾಡು ನಾಗರಹೊಳೆ ಬಂಡೀಪುರ ನಮ್ಮ ಕಾಡು, ಕಾಡನ್ನು ನಾವು ರಕ್ಷಿಸಬೇಕು. ಗಿಡ ನೆಡಿ, ಉಳಿಸಿ. ಇದು ರೈಲ್ವೆ ಸ್ಟೇಷನ್, ಮೈಸೂರಿನ ರೈಲ್ವೆ ಸ್ಟೇಷನ್. ಸುವರ್ಣ ಸುವರ್ಣ ಭಾರತಿ ಶೃಂಗೇರಿ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಭಾರತಿ ತೀರ್ಥ ಮಹಾಸ್ವಾಮಿಗಳು ಸನ್ಯಾಸ ಸ್ವೀಕಾರ ಮಾಡಿದ ಸನ್ಯಾಸ ಸ್ವೀಕಾರ ಮಾಡಿ ಐವತ್ತು ವರ್ಷಗಳಾಯಿತು. ಪುಣ್ಯಕೋಟಿ ಕತೆ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ ಹೇಳುವ ಒಂದು ಪಂಚತಂತ್ರ ಕತೆ. ಸುವರ್ಣ ಕರ್ನಾಟಕ ಸಂಭ್ರಮ. ನಮ್ಮ ಕರ್ನಾಟಕಕ್ಕೆ ಕರ್ನಾಟಕ ಎಂದು ಹೆಸರು ಬಂದು ಐವತ್ತು ವರ್ಷವಾಯಿತು. ವಿಶ್ವಗುರು ಭಾರತ, ಸ್ವಚ್ಛ ಭಾರತ, ಶ್ರೇಷ್ಠ ಭಾರತ, ಬಲಿಷ್ಠ ಭಾರತ, ಸನಾತನ ಭಾರತ, ವಿಕಸಿತ Bharat at two thousand twenty four. ನಮ್ಮ ಭಾರತವನ್ನು ವಿಶ್ವಗುರುವಾಗಿ, ಸ್ವಚ್ಛವಾಗಿ, ಬಲಿಷ್ಠವಾಗಿ, ಶ್ರೇಷ್ಠವಾಗಿ, ವಿಕಸಿತ ಭಾರತವಾಗಿ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ಈ ಥರ ವಿಧ ವಿಧವಾಗಿ ಇಟ್ಟಿರುವ ಬೊಂಬೆಯನ್ನು ಎಲ್ಲರೂ ಒಮ್ಮೆ ಭೇಟಿ ಕೊಟ್ಟು ಸಂಭ್ರಮಿಸಿ.